ದಿನಕ್ಕೆ ಒಂದೇ ಒಂದು ಗ್ಲಾಸು ಕುಡಿದು ನೋಡಿ, ಖಂಡಿತ ವ್ಯತ್ಯಾಸ ನಿಮ್ಗೆ ಗೊತ್ತಾಗುತ್ತೆ. ಇದು skinwhitening whole body, ಬರೀ ನಮಗೆ ಫೇಸು ಅಂತಲ್ಲ, ಹೋಲ್ ಬಾಡಿಗೂ ಇದು ಎಫೆಕ್ಟ್ ಆಗುತ್ತೆ. ನಾವು ಫೇಸಿಗಾದ್ರೆ ಒಂದು ಸ್ಮಾಲ್ ಏರಿಯಾ ಇರುತ್ತೆ, ಅದಕ್ಕೊಂದು ಕ್ರೀಮ್ ಹಚ್ಚೋದು ಏನೋ ಒಂದು ಮಾಡ್ಕೊಳ್ತೀವಿ. ಮೇಲೆಯಿಂದ ನಾವು ಕ್ರೀಮ್ ಹಚ್ಚೋದು, ಲೋಷನ್ ಹಾಕೋದು, ಇದೆಲ್ಲ ಮಾಡೋದ್ರ ಜೊತೆಯಲ್ಲಿ ಇಂಟೇಕ್ ನಾವು ಶರೀರದ ಒಳಗಡೆ ತಗೊಂಡಾಗ ಅದು ಇನ್ನೂ ಚೆನ್ನಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. Hi dear viewers, welcome back to my channel Jyothi's lifestyle. ಬನ್ನಿ ವಿಡಿಯೋ ಶುರು ಮಾಡೋಣ. ಈ ಒಂದು ಡ್ರಿಂಕ್ ಹೆಲ್ದಿ ಡ್ರಿಂಕ್ ಅಂದ್ರೆ ಮೋಸ್ಟ್ಲಿ ನಿಮ್ಗೆ skinwhitening ಟೀ ಅಂತಾನೆ ಹೇಳ್ಬೋದು. ಮೊದಲಿಗೆ ನಾವು ಇದು 2 ಟೇಬಲ್ ಸ್ಪೂನ್ ಅಷ್ಟು ಸೋಂಪು ತಗೊಳ್ಳೋಣ. ಸೋಂಪ್ನಲ್ಲಂತೂ ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಇದೆ. ಮೇನ್ ಏನು ಅಂದ್ರೆ ಇದು ನಮ್ಮ ರಕ್ತವನ್ನ ಶುದ್ಧೀಕರಣ ಮಾಡುತ್ತೆ, ನೆಕ್ಸ್ಟ್ ಹಾರ್ಮೋನ್ ಬ್ಯಾಲೆನ್ಸ್ ಮಾಡುತ್ತೆ, ಮತ್ತೆ ನಮ್ಮ ಸ್ಕಿನ್ ಒಳಗಡೆ ಇರುವಂತ ಟಾಕ್ಸಿನ್ಸ್ ಅನ್ನ ಹೊರ ಹಾಕುತ್ತೆ. ಸೊ ಮೇನ್ ನಮ್ಗೆ ಬೇಡದೇ ಇರುವಂತ ಅಂಶ ಹೊರಗೆ ಹೋಗಿ ರಕ್ತ ಶುದ್ಧಿ ಆದ್ರೆ ಆಟೋಮೆಟಿಕಲಿ ನಮ್ಗೆ ಹೆಲ್ತ್ ಬೆನಿಫಿಟ್ಸ್ ಸಿಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಓವರ್ ಆಲ್ ಹೆಲ್ತ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಸೊ 2 ಟೇಬಲ್ ಸ್ಪೂನ್ ಅಷ್ಟು ನಾನು ಸೋಂಪು ಕಾಳನ್ನ ತಗೊಂಡಿದ್ದೀನಿ. ರಕ್ತ ಶುದ್ಧಿ ಆಗ್ಬೇಕು ನಮ್ಗೆ, ರಕ್ತ ಶುದ್ಧಿ ಆದ್ರೇನೆ ನಮ್ಗೆ ಬೇರೆ ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗುತ್ತೆ. ನೆಕ್ಸ್ಟ್ ಬಂದು ಗ್ರೀನ್ ಏಲಕ್ಕಿ, ಅಂದ್ರೆ ಹಸಿರು ಏಲಕ್ಕಿ ಬರುತ್ತಲ್ಲ, ಒಂದು 3ರಿಂದ 4 ಏಲಕ್ಕಿಗಳನ್ನ ತಗೊಳ್ಳೋಣ. ಆದಷ್ಟು ಚಿಕ್ಕ ಏಲಕ್ಕಿ ಅಂತ ಬರುತ್ತೆ ಹಸಿರು ಕಲರು, ಅದನ್ನ ತಗೊಂಡ್ರೆ ತುಂಬಾ ಒಳ್ಳೇದು. ಇದು ನಮ್ಗೆ ಮೇನು ಸ್ಕಿನ್ ಏಜಿಂಗ್ ಅನ್ನೋದನ್ನ ತಡೆಯುತ್ತೆ. ಬೇಗ ನಮ್ಗೆ ಏಜ್ ಆಗೋ ರೀತಿ ಕಾಣುತ್ತಲ್ಲ ಮುಖದಲ್ಲಿ ಎಲ್ಲ, ಸೊ ಅದನ್ನ ನಮ್ಗೆ ಇದು ತಡೆಯುತ್ತೆ. ಸೊ ಈ 3 ಏಲಕ್ಕಿ ನಾನೀಗ 3 ಹಾಕ್ತಾ ಇದ್ದೀನಿ. ಇದು ಸಿಪ್ಪೆ ತೆಗೆದು ಬರೀ ಬೀಜ ಹಾಕಿ ಮತ್ತೆ ಸಿಪ್ಪೆನ ಸಪರೇಟ್ ಆಗಿ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇಂಗ್ರೀಡಿಯೆಂಟು ಲವಂಗ. ಲವಂಗ ನಾವು ಇಲ್ಲಿ ಒಂದೇ ಹಾಕೊಳ್ತೀವಿ, ಯಾಕಂದ್ರೆ ಇದ್ರದ್ದು ಒಂದು ಹೀಟ್ ಪ್ರವೃತ್ತಿ ಇರೋದ್ರಿಂದ, ಅಂದ್ರೆ ನಮ್ಗೆ ಬಾಡಿ ಹೀಟ್ ಇದು ಪ್ರೊಡ್ಯೂಸ್ ಮಾಡುತ್ತೆ, ಅದಕ್ಕೋಸ್ಕರ ಒಂದೇ ಒಂದು ಲವಂಗವನ್ನ ಹಾಕೊಳ್ಬೇಕು. ಈ ಲವಂಗ ಏನ್ ಕೆಲಸ ಮಾಡುತ್ತೆ ಅಂದ್ರೆ ನಮ್ಮ ರಕ್ತದಲ್ಲಿ ಏನಾದ್ರೂ ಬ್ಲಾಕೇಜಸ್ ಇದ್ರೆ ಅದನ್ನ ರಿಮೂವ್ ಮಾಡುತ್ತೆ. ಸೊ ರಿಮೂವ್ ಮಾಡಿದಾಗ ನೀಟಾಗಿ ಎಲ್ಲಾ ಕಡೆನೂ ಸ್ಪ್ರೆಡ್ ಆಗುತ್ತೆ. ಸೊ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾದಾಗ ಆಟೋಮೆಟಿಕ್ಲಿ ನಮ್ಗೆ ಬೆನಿಫಿಟ್ಸು ಸಿಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. 2 ಗ್ಲಾಸ್ ಅಷ್ಟು ನಾವು ನೀರನ್ನ ತಗೊಳ್ಳೋಣ. ಈಗ ಇದನ್ನ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ. ಸೊ 2 ಗ್ಲಾಸು ನೀರು, 2 ಸ್ಪೂನು ಸೋಂಪು ಮತ್ತೆ 3 ಏಲಕ್ಕಿ, 1 ಲವಂಗ ಇಷ್ಟನ್ನು ಹಾಕೊಂಡು ಚೆನ್ನಾಗಿ ನಾವು ಇದನ್ನ ಬಾಯ್ಲ್ ಮಾಡ್ಬೇಕು, ಚೆನ್ನಾಗಿ ಇದನ್ನ ಕುದಿಸ್ಬೇಕು. ಸೊ 2 ಗ್ಲಾಸ್ ಇರುವಂತದ್ದು 1 ಗ್ಲಾಸ್ ನಮ್ಗೆ ಆಗ್ಬೇಕು, ಅಂದ್ರೆ ಅದು ಕಡಿಮೆ ಆಗಿ ಚೆನ್ನಾಗಿ ಕುದ್ದು ಅದ್ರ ಮಿಕ್ಸ್ ಆಗ್ಬೇಕು. ಆಗ ನಾವು ಸ್ಟವ್ ಅನ್ನ ಆಫ್ ಮಾಡ್ಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಕಲರ್ ಕೂಡ ಚೇಂಜ್ ಆಗಿದೆ. ಈಗ ಸ್ವಲ್ಪ ನೀರ್ ಕೂಡ ಕಡಿಮೆ ಆಗಿದೆ. ಇಷ್ಟು ಆದ್ರೆ ನಮ್ಗೆ ಸಾಕು. ಈಗ ನಾವು ಸ್ಟವ್ ಅನ್ನ ಆಫ್ ಮಾಡಿ ಸ್ಟ್ರೈನ್ ಮಾಡ್ಕೊಳ್ಳೋಣ. ಇದು ನಮ್ಮ ಪ್ರೋಸೆಸ್ ಇಲ್ಲಿಗೆ ಮುಗಿಯಲ್ಲ. ನೋಡ್ತಾ ಇದ್ದೀರಲ್ಲ, ಕರೆಕ್ಟಾಗಿ ನಮ್ಗೆ 1 ಗ್ಲಾಸ್ ನಮ್ಗೆ ಸಿಕ್ಕಿದೆ. ಸೊ ಇಷ್ಟು ನಾವು ಒಂದು 5ರಿಂದ 6 ನಿಮಿಷ ಟೈಮು. ನಾವು ಬೆಳಗ್ಗೆ ಎದ್ದು ಬಿಸಿ ನೀರು ಕುಡಿಯೋ ಜಾಗದಲ್ಲಿ ಈ ನೀರನ್ನ 3 ತಿಂಗಳು ಕರೆಕ್ಟಾಗಿ ಕುಡಿದ್ರೆ ನಿಮ್ಮಲ್ಲಿ ಡಿಫ್ರೆನ್ಸು ಖಂಡಿತ ಗೊತ್ತಾಗುತ್ತೆ. ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ.
1 ಟೇಬಲ್ ಸ್ಪೂನಷ್ಟು ನಾವಿಲ್ಲಿ ಜೇನುತುಪ್ಪನ ಹಾಕೊಳ್ಳೇಬೇಕು. ಜೇನುತುಪ್ಪ ಆಪ್ಷನ್ ಇಲ್ಲ ಇಲ್ಲಿ. ಯಾರಿಗಾದ್ರೂ ಶುಗರು ಏನಾದ್ರು ಇದ್ರೆ ಮಾತ್ರ ಸ್ಕಿಪ್ ಮಾಡಿ, ಇಲ್ಲಾಂದ್ರೆ ಜೇನುತುಪ್ಪನ ಸೇರಿಸಲೇಬೇಕು. ಈ ನಮ್ಮ ಜೇನುತುಪ್ಪ ಏನಿದೆ ಸ್ಕಿನ್ ವೈಟ್ನಿಂಗ್ ಆಗ್ಲಿಕ್ಕೆ ನಮ್ಗೆ ಕಾರಣ ಕೊಡೋದು ಜೇನುತುಪ್ಪನೇ. ಸ್ಕಿನ್ನಿಗೆ ತುಂಬಾ ಒಳ್ಳೇದು. ಸೊ ಹಾಗಾಗಿ ಜೇನುತುಪ್ಪನ ಹಾಕೋದನ್ನ ಸ್ಕಿಪ್ ಮಾಡಬೇಡಿ. ಶುಗರ್ ಇರೋರು ಖಂಡಿತ ಸ್ಕಿಪ್ ಮಾಡಿ. ಇದನ್ನ ನಾವು ಮಾಡಿ ಕುಡಿಯೋದ್ರಿಂದ ನಮ್ಮ ಮೆಲನಿನ್ ಏನು ನಮ್ಮ ಸ್ಕಿನ್ ಬ್ಲ್ಯಾಕಿಶ್ ಆಗ್ಲಿಕ್ಕೆ ಕಾರಣ ಆಗತ್ತೆ, ಅದು ರಿಪೇರಿ ಆಗತ್ತೆ. ಸೊ ಹಾಗಾಗಿ ರೆಗ್ಯುಲರ್ ಆಗಿ ನಾವು ಒಂದು 3 ತಿಂಗಳು ಈ ಒಂದು ಸ್ಕಿನ್ ವೈಟ್ನಿಂಗ್ ಟೀ ಅಂತಾನೆ ಹೇಳ್ಬೋದು. 3 ತಿಂಗಳು ಕಂಟಿನ್ಯೂಸ್ ಆಗಿ ಒಂದು ದಿನನೂ ಬಿಡದಲ್ಲೇ
ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು.
ಕುಡಿದು ನೋಡಿ. ಮತ್ತೆ ನಾನು ಈ ಕ್ರೀಮ್ಗಳು ಸ್ಕಿನ್ ವೈಟ್ನಿಂಗ್ಗೆ ಅದೆಲ್ಲ ನಾನು ಈಗಾಗಲೇ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ನೋಡಿ, ಅದನ್ನು ಫಾಲೋ ಮಾಡಿ, ಇದನ್ನು ಫಾಲೋ ಮಾಡಿ. ಇಂಟೇಕು ಔಟೇಕು ಎರಡೂ ಚೆನ್ನಾಗಾದಾಗ ಒಳ್ಳೆ ರಿಸಲ್ಟ್ ಸಿಗುತ್ತೆ.
ಡಿಯರ್ ವೀವರ್ಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. Thank you for watching. Have a nice day. Take care. Bye bye.